ನಿರ್ವಿಘ್ನಮ್ಮ ಕುರುಮೆ ದೇವೋ ಸರ್ವ ಕಾರ್ಯಸು ಸರ್ವದಃ, ಸರ್ವ ಕಾರ್ಯಸು ಸರ್ವದಃ.
ಹ. ಹೌದ್ರಿ.
ಲೇಸನ್ಸಿಕೊಂಡ 5 ದಿನ ಬದುಕಿದಡೇನು, ಲೇಸನ್ಸಿಕೊಂಡ 4 ದಿನ ಬದುಕಿದಡೇನು, ಲೇಸನ್ಸಿಕೊಂಡ 3 ದಿನ ಬದುಕಿದಡೇನು, ಲೇಸನ್ಸಿಕೊಂಡ 2 ದಿನ ಬದುಕಿದಡೇನು.
ಹ. ಹೌದ್ರಿ.
ನಮ್ಮ ಕೂಡಲ ಸಂಗನ ಶರಣರ ವಚನದಲ್ಲಿ ಒಂದೇ ಒಂದು ದಿನ ಬದುಕಿದಡೇನು ಎಂಬ ಮಾತಿನಂತೆ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾಗಿರತಕ್ಕಂತಹ
ಏನಂದ್ರಿಪ್ಪ? ಹೌದ್ರಿ. ಯಾರಿಪ್ಪ?
ಜಗದ ಪಾಲಕ, ಜಗದ ರಕ್ಷಕ, ಜಗದ ಜಂಗಮ, ಜಗದ ಒಡೆಯ, ಅಂಡಜ 21 ಲಕ್ಷ, ಪಿಂಡಜ 21 ಲಕ್ಷ, ಜಲಜ 21 ಲಕ್ಷ, ಉದ್ವಿಜ 21 ಲಕ್ಷ, ಹಿಂದೆ 84 ಲಕ್ಷ ಜೀವರಾಶಿಗಳಿಗೆಲ್ಲ ಅನ್ನ ಸಂತರ್ಪಣೆ ನೀಡಿರುವಂತಹ ಭಗವಂತ ನನ್ನಪ್ಪ ಪಂಚಮುಖ ಪರಮೇಶ್ವರನ ಪವಿತ್ರ ಪಾದರವಿಂದ ಸುದೇನ ದಂಡ ಹೊತ್ತ ಪ್ರಣಾಮಗಳನ್ನು ಸಲ್ಲಿಸಿ, ಆ ಪಂಚಮುಖ ಪರಮೇಶ್ವರನ ಸದ್ಯೋಜಾತ ಮುಖದಿಂದ ಹುಟ್ಟಿ ಬಂದು ಈ ಧರಣಿಯ ಮಂಡಲದ ಮೇಲೆ ಯುಗಯುಗದೊಳಗೆ ಅವತಾರವನ್ನ ತಾಳಿ ಧರ್ಮದ ಜಾಗೃತೆಯನ್ನು ಕೈದಿರತಕ್ಕಂಥ ನನ್ನಪ್ಪ ಆದಿ ಜಗದ್ಗುರು ರೇವಣಸಿದ್ದೇಶ್ವರ ಕರ್ತೃಗತಿಗೆ ಕೂಡ ಎಲ್ಲ ನತಮಸ್ತಕನಾಗಿ ಆ ರೇವಣಸಿದ್ದೇಶ್ವರ ಮುತ್ತಾನ ಆತ್ಮೀಯ ಶಿಷ್ಯನಾಗಿರತಕ್ಕಂಥ ಬಾಲ ಬರಮೈ ದೇವರ ಕಂದ ಸುರಾದೇವಿಯ ಸಂಗಾತನಾಗಿ ಒಂದು ಹೊಂಕಳ ಬಂಗಾರ ಕಿರಿ ಜಡೆಯಿಂದ ಹೊಂದಿರತಕ್ಕಂಥ ಬಾಗಿ ಬಂಕನಾಥನ ಹೊಡೆದ, ಸೇಗಿ ಸಿಂಗಾಸುರನ ಹೊಡೆದ, ಕೆಟ್ಟ ಕೋಣಾಸುರ ದೈತ್ಯನ ಹೊಡೆದು ಈ ಮರ್ತ್ಯ ಮಂಡಲದೊಳಗೆ ಕಲಿಸಿದ್ದ ಅಂತಕ್ಕಂಥ ನಾಮಾವಳಿಗಳನ್ನು ಹೊಂದಿರತಕ್ಕಂಥ ನನ್ನಪ್ಪ ಅವತಾರಿ ಪುರುಷ ಲಿಂಗ ಭೀರ್ಮುತ್ಯಾಗೂ ಕೂಡ ಸಂಧಿಗೊಂದು ಸಾತಿ ನಮಸ್ಕಾರಗಳನ್ನ ಹೇಳಿ, ಆ ಲಿಂಗ ಭೀರ್ಮುತ್ಯಾನ ಆತ್ಮೀಯ ಶಿಷ್ಯನಾಗಿರತಕ್ಕಂಥ ಮಾನವರಲ್ಲಿ ಮನೆಗೇನಿ, ಸಿದ್ಧರಲ್ಲಿ ಶಿವಗೇನಿ, ದೇವತರಲ್ಲಿ ದೇವಗೇನಿ ಎನಿಸಿಕೊಂಡು ಗುರುವಿಗೋಸ್ಕರ ತನ್ನ ಪ್ರಾಣವನ್ನ ಪಣಕಿಟ್ಟು ಹೊರತು ನಿಂಬಾಳ ಗುಡ್ಡಕ್ಕೂ ಹೋಗಿ ಹುಲಿಗಿಡ್ಡವನ್ನು ತಂದು ಉಣಿಸಿ ಜೊತೆಗೆ ನಾರಾಯಣಪುರ ಎಂಬ ಹೆಸರು ಉಳಿಸಿರತಕ್ಕಂಥ ಆ ನನ್ನಪ್ಪ ಶರಣ ಮಾಳಿಂಗರ ಮುತ್ತಾಗೂ ಕೂಡ ಸಂಧಿಗೊಂದು ಸಾತಿ ನಮಸ್ಕಾರಗಳನ್ನ ಹೇಳಿ, ಎಲ್ಲನ್ನ ಮಾಳಿಂಗರ ಮುತ್ತಾಗ 4 ಮಂದಿ ಮಕ್ಕಳಿದ್ರು ಕೂಡ
ಹ. ಹೌದ್ರಿ. ಹೌದು. ಹೌದು. ಹೌದಾ? ಹೌದು ಹೌದಾ? ಯಾರಿಪ್ಪ? ಹೌದ್ರಿ. ಇವ್ರು ಯಾರಿಪ್ಪ? ಅದ ಯಾರಿಪ್ಪ? ಹೌದು ಹೌದಾ? ಯಾರಿಪ್ಪ? ಹೌದು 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 ಹೌದು. ಇವ್ರು ಯಾರಿಪ್ಪ? ಹಾ. ಹೌದು ಹೌದು. ಯಾರಿಪ್ಪ? ಹೇಳಿ. ಏನಾಯ್ತ್ರಿ ಸರ? ಯಾರ್ಯಾರಪ್ಪ ನಾಲ್ಕು ಮಂದಿ?
ರಬ್ರಾಯ, ಬೀರ್ಮುತ್ಯ, ಸೋಮನ ಮುತ್ಯ, ಕಣ್ಣು ಮುತ್ಯ ಅನ್ನತಕ್ಕಂಥ 4 ಮಂದಿ ಮಕ್ಕಳು ತನ್ನ ಹೊಟ್ಟೆಗೆ ಹುಟ್ಟಿದ್ರು ಕೂಡ ಇದೇ ಸಾಂಗ್ಲಿ ಜಿಲ್ಲೆಯ ಜತ್ತ ತಾಲೂಕಿನ ಹೊನ್ನಹುಟ್ಟಿಗೆ ವೆಂಕಣ್ಣಗೌಡ ಮತ್ತು ಶಿವಲಿಂಗಮ್ಮ ಗೌಡತಿಯ ಹೊಟ್ಟಿಂದ ಹುಟ್ಟಿ ಬಂದಿರತಕ್ಕಂಥ ಇದೇ ಬಿದ್ದರ್ಗಿಯ ಕಣಗಿನ ಮಠದ ಕರ್ತನೆನಿಸಿಕೊಂಡಿರ್ತಕ್ಕಂತಹ ನನ್ನಪ್ಪ ಜಗ್ಗಿನ ಬುಳ್ಳಪ್ಪತ್ತಾಗೂ ಕೂಡ ಸಂಧಿಗೊಂದು ಸಾತಿ ನಮಸ್ಕಾರಗಳನ್ನ ಹೇಳಿ, ನನ್ನ ಮೇಲಿನ ಆರಾಧ್ಯ ದೇವರಾಗಿರತಕ್ಕಂಥ ಭಕ್ತರ ಬಂದು ಜ್ಞಾನದ ಸಿದ್ದು ಎನಿಸಿಕೊಂಡು ಹೂವಿನಲ್ಲಿ ಹುದುಗಿ ಮಗ್ಗೆಯಲ್ಲಿ ಮಲಗಿ ಮಾಲೆಯಲ್ಲಿ ಮಾತಾಡ್ತಿರ್ತಕ್ಕಂಥ ಇದೇ ಕಲ್ಯಾಣ ಕರ್ನಾಟಕ ಕಲಬುರಗಿ ಜಿಲ್ಲಾ ಅಫಜಲ್ಪುರ ತಾಲೂಕು ಅಫಜಲ್ಪುರ ಪಟ್ಟಣಕ್ಕಿದ್ದಿರತಕ್ಕಂಥ ಯಡ್ರಾಮಿಸಿದ್ದ ಮುತ್ತಾಗೂ ಕೂಡ ಸಂಧಿಗೊಂದು ಸಾಧ್ಯ ನಮನಗಳನ್ನ ಹೇಳಿ ಇವತ್ತಿನ ಒಂದು ಜಾತ್ರೆಗೆ ಕಾಣಿಗೆ ಕರ್ತನಾಗಿರತಕ್ಕಂಥ ಇದೇ ಸುವರ್ಣ ಕರ್ನಾಟಕ ವಿಜಯಪುರ ಜಿಲ್ಲಾ ಬಸವನ ಜನ್ಮಸ್ಥಳ ಬಾಗೇವಾಡಿ ತಾಲೂಕಿನೊಳಗೆ ಬರ್ತಕ್ಕಂಥ ಉಕ್ಲಿ ಗ್ರಾಮದ ಆರಾಧ್ಯ ದೈವನೆನಿಸಿಕೊಂಡಿರ್ತಕ್ಕಂಥ ನನ್ನಪ್ಪ ಅವತಾರಿ ಪುರುಷ ಲಿಂಗ ಬೀರಮುತ್ತಾಗೂ ಕೂಡ ಸಂಧಿಗೊಂದು ಸಾರ್ಥಿ ನಮಸ್ಕಾರಗಳನ್ನು ಹೇಳಿ ಅದಕ್ಕೆ ಎಲ್ಲನ್ನ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಬೀರ್ಲಿಂಗ ಮುತ್ಯಾನ ಜಾತ್ರೆಯನ್ನು ಹಮ್ಮಿಕೊಂಡ ಆ ಇನ್ನಿತರ ಊರುಗಳಿಂದ 5 ಊರು ಪಲ್ಲಕ್ಕಿಗಳನ್ನ ಕೂಡಿಸಿಕೊಂಡ ಇವತ್ತಿನ ದಿವಸ ಮುತ್ಯಾನ ಜಾತ್ರೆ ಹಮ್ಮಿಕೊಂಡ 2 ಸುಪ್ರಸಿದ್ಧ ಕಲಾವಿದರನ್ನ ಕೂಡಿಸಿದ್ದಾರೆ.
ಹೌದಾ? ಯಾರಿಪ್ಪ? ಹೇಳಿ. ಯಾರಿಪ್ಪ? ಯಾರಿಪ್ಪ? ಹೌದು ಹೌದು ಹೌದು. ಹೇಳಿ ಹೇಳಿ. ಯಾರಿ ಸರ? ಹೌದು. ಹೌದು ಹೌದು. ಹೇಳಿ. ಏನೈತ್ರಿ ಸರ? ಹೌದು. ಹೌದು ಹೌದು. ಹೌದ್ರಿ. ಯಾರ್ಯಾರಿಪ್ಪ?
ಆ ಕಲ್ಯಾಣ ಕರ್ನಾಟಕ ಕಲಬುರಗಿ ಜಿಲ್ಲಾ ಅಫಜಲಪುರ ತಾಲೂಕು ಅಫಜಲಪುರ ಪಟ್ಟಣಕ್ಕಿದ್ದಿರತಕ್ಕಂಥ ಯಡ್ರಾಮಿ ಸಿದ್ದೇಶ್ವರ ಕಲಾಗಾಯನ ಸಂಘ, ನಮ್ಮ ಪಿಂಟು ಮಾಸ್ತರ ಸಂಘ, ಅದರ ಜೊತೆಯಲ್ಲಿ ಹಾಡ್ತಿರ್ತಕ್ಕಂಥ ಸಂಘ ಯಾವುದಂತ ಕೇಳಿದ್ರ ಇದೇ ನಮ್ಮ ವಿಜಯಪುರ ಜಿಲ್ಲಾ ಮುದ್ದೇಬಿಹಾಳ ತಾಲೂಕ ಹಾಡಲಗೇರಿ ಅಮೋಘ ಸಿದ್ದೇಶ್ವರ ಕಲಾಗಾಯನ ಸಂಘ, ನಮ್ಮ ಶಾಂತಾಬಾಯಿ ಸಂಘ.
ಶ್ರೀ ಹೌದು ಹೌದು. ಯಾವ್ದ್ರಿಪ್ಪ? ಹೌದು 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 ಹೌದು
ಹಿಂಗ ಎರಡು ಸುಪ್ರಸಿದ್ಧ ಕಲಾವಿದರನ್ನು ನೀವೆಲ್ಲರೂ ಕೂಡಿಸಿ ಬಂಧುಗಳೇ, ಈ ಹಾಡಿಕೆಯನ್ನು ಕೇಳಕ್ಕೆ ಬಂದಿರತಕ್ಕಂಥ ಎಲ್ಲಾ ಧರ್ಮದ ಎಲ್ಲಾ ಗುರು ಹಿರಿಯರಲ್ಲಿ, ಜಟಾಮಠದವರಲ್ಲಿ ಮತ್ತು ನನ್ನ ಆತ್ಮೀಯ ತಾಯಿ ತಂದೆ ಬಳಗಕ್ಕೂ ಕೂಡ ಪಿಂಟು ಮಾಸ್ತರ ಸಂಘದ ವತಿಯಿಂದ ಶತಕೋಟಿ ನಮಸ್ಕಾರಗಳನ್ನು ತಮ್ಮೆಲ್ಲರಿಗೆ ಹೇಳಿ, ಅದಕ್ಕೆ ಇನ್ನೇನು ಹೆಚ್ಚಿಗೆ ಮಾತನಾಡಿ ದೈವಕ್ಕೆ ವಚ ಆಗದೆ, ಯಾಕಂತ ಕೇಳಿದ್ರೆ ಸತತ ಕಾರ್ಯಕ್ರಮವಿದ್ದು ಇವತ್ತಿಗೆ ಕನಿಷ್ಠ ಒಂದು 4-5 ರಾತ್ರಿ ಒಂದು 2-3 ಹಗಲ ಹಾಡಿದ ಕಾರಣದಿಂದ ಆ ಹಾಡುವಂತ ಹಾಡಿನೊಳಗೆ ಆಗಲಿ, ಭಾಷಾಡುವಂತ ಪ್ರತಿಯೊಂದು ವಾದ್ಯದೊಳಗೆ ಆಗಲಿ ಸಹಿತ ಆ ಏನಾದ್ರೂ ತಪ್ಪು ತಡೆಗಳಾದ್ರೂ ಸಹಿತ ತಪ್ಪನತಕ್ಕಂಥದ್ದು ಬದಿಗೆ ಒತ್ತಿ ಒಪ್ಪನತಕ್ಕಂಥದ್ದು ಸ್ವೀಕಾರ ಮಾಡ್ತಾರೆ ತಿಳ್ಕೊಂಡು ದೈವಕ್ಕೆ ಮತ್ತೊಮ್ಮೆ ನನ್ನ ನಮಸ್ಕಾರಗಳನ್ನ ಹೇಳಿ, ಅದಕ್ಕೆ ಜಗತ್ತಕ್ಕೆ ಜ್ಯೋತಿ ಅನಿಸಿಕೊಂಡ, ವಿಶ್ವಕ್ಕೆ ಗುರು ಅನಿಸಿಕೊಂಡ, ತಂದೆ ಮಾತ್ರ ಸಹ ತಾಯಿ ಮಾದಲಂಬಿಕೆ ಹೊಟ್ಟೆಯಿಂದ ಹುಟ್ಟಿ ಬಂದ ಅಣ್ಣ ಬಸವಣ್ಣ.
ಹೌದು ಹೌದಾ. ಏನಾಯ್ತ್ರಿಪ್ಪ? ಹೌದು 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 ಹೌದಾ? ಹೌದು ಹೌದು ಹೌದಾ? ಹೇಳಿ. ಹೌದು. ಹೌದು
ಈ ಬೆಲ್ಲದ ಬಾಗೇವಾಡಿ, ಬಸವನ ಬಾಗೇವಾಡಿ ತಿಳ್ಕೊಂಡು ಸಾಕಷ್ಟು ಆಪ್ಷನ್ಸ್ಗಳದಾವ.
ಹೌದು
ಇಂಗಳೇಶ್ವರ ಗ್ರಾಮಕ್ಕೆ ಜನಿಸಿದ ಅಂತ ತಿಳ್ಕೊಂಡು ಸಾಕಷ್ಟು ಉಲ್ಲೇಖಗಳದಾವ.
ಹೌದೌದು
63 ಮಂದಿ ಪುರಾತನ 2 ಲಕ್ಷದ ಮೇಲೆ 96,000 ಗಣಕಗಳು ಕಲ್ಯಾಣ ಪಟ್ಟಣದೊಳಗ ಎಲ್ಲಾರು ಕೂಡಿ ಒಂದು ಅಲ್ಲಿ ಒಂದು ಕ್ರಾಂತಿ ಎಬ್ಬಿಸಿ ಬಿಟ್ಟಿದ್ರು.
ಹೌದಾ? ಹೌದೌದು.
ಅವಾಗ ಅಣ್ಣ ಬಸವಣ್ಣ ಒಂದು ವಚನ ಮೂಲಕ ಮಾತು ಹೇಳ್ತಾನೆ, ಕಲ್ಲು ನಾಗರ ಕಂಡರೆ ಹಾಲು ನೆರೆಯನೆಂಬರಯ್ಯ, ದಿಟ್ಟದ ನಾಗರ ಕಂಡರೆ ಕೊಲ್ಲನೆಂಬರಯ್ಯ, ಉಣ್ಣುವ ಸಂಗಮ ಮನೆಗೆ ಬಂದರೆ ನಡೆಯಂಬರಯ್ಯ ಉನ್ನತ ಲಿಂಗಕ್ಕೆ ಹೋಗಿ ಬೋನ ಹಿಡಿಯುವರು ಕೂಡಲ ಸಂಗಮ ದೇವ ಅಂತ ಹೇಳ್ತಾನ.
ಏನ್ ಹೇಳ್ತಾರಿಪ್ಪ? ಹಾ ಹೌದು ಹೌದು. ಹೀಗಾದ್ರೆ ಏನಿಪ್ಪ?
ಅವಾಗ ಹಂತ ಕ್ರಾಂತಿ ಒಳಗೆ ಅಣ್ಣ ಬಸವನ್ನ ಹೇಳ್ತಾನೆ. ಯಾವಾಗ ಹೋದ್ರ ನಾಗರ ಪಂಚಮಿ ಬಂತಂದ್ರೆ ಗಂಡನ ಮನೆ ಬಿಟ್ಟು ತವ್ರ ಮನೆಗೆ ಬಂದು ಒಂದು ಬಿಳಿ ಹಾಲ ಬೆಲ್ಲದ ಹಾಲ ತಿಳ್ಕೊಂಡ ಕಲ್ಲು ನಾಗರ ಹಾಲು ಎರಿತೀರಿ, ಹಾಲು ಎರೆದು ಹೊರಗೆ ಬರ್ತೀರಿ, ಹರಿವಂತ ಹಾವು ನಿಮ್ಮೆದುರು ಬಂತಂದ್ರೆ ಏನ್ ಮಾಡ್ತೀರಿ?
ಹೌದು. ಹಾ. ಹೌದು. ಅಲ್ಲಿ ಅದಾರ ಜನ ನೇರ್ ನೇರ್ ಎಂತ ಇರ್ತಾರ
ಹಾ ಹಾ ಇರ್ಲಿ. ನನ್ನ ಆತ್ಮೀಯ ಬಂಧುಗಳೇ, ನೀವೇನ್ ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ. ಇದು ಉಕ್ಲಿ ಗ್ರಾಮ ಅಂತಂದ್ರ ಒಂದು ಅಮೃತ ತುಂಬಿದ ಬೀದಿಗಿದ್ದ ಅವ ಬಾಬಾ ಯಾರೋ ಒಂದಿಲ್ಲ, ತಿಕ್ಕದೇನಲ್ಲಕತ್ತಾನ, ಸ್ವಲ್ಪ ಮಾತಾಡೋದ್ರೊಳಗ ಅದು ನಮಗೆ ಸಜ್ಜ ಕೇಳಲಾಗ್ಯದಲ್ಲಕತ್ತಾನ.
ಹಾ ಹಾ ಹಾ. ಬಾಬಾ ಯಾಕೆ ಮಾತಾಡ್ತಾನ? ಹೌದಾ?
ನಮ್ಮ ಸಾವುಕಾರ ಕಾಕಾಗ ಒಂದು ವಿನಂತಿ, ಅದು ಕಾಕನ ಮೈಯ ಗುತ್ತೇದಾರ ಹಾಲದು, ನನ್ನ ಮಾತು ಅವನಿಗೆ ಯಾಕೆ ತಿಳಿದೈತಿ?
ಏನ್ರಿಪ್ಪ? ಹಾ, ಮನ್ಯಾಗ ಅವಾಗ ನಿಂಗೆ ಕರ್ತಾನ ಕಾಕ.
ಅದಕ್ಕ ತಾವೆಲ್ಲಾರು ಕೂಡ ಹೊತ್ತು ಹೊಟ್ಟ ಮಟ್ಟ ಇಟ್ಟೆ ಕೂತ್ರಪ್ಪ ಅಂತಂದ್ರ ಅಮೋಘ ಸಿದ್ಧರ ಮ್ಯಾಲ ಮಗ್ಲ ಕೂಡಿಸಿರಿ. ಹೊತ್ತು ಹೊಟ್ಟದ್ರೊಳಗ ನಮ್ಮ ಶಾಂತವಾಗಿ ಹೊರಿ ಹಚ್ಚುವಂತ ಕರ್ತವ್ಯ ನಂದೈತಿ, ಸುಮ್ಮ ಕುಂದ್ರುವಂತ ಕರ್ತವ್ಯ ನಿಮ್ಮದೈತಿ.
ನಿಮ್ಮದ.
ಮುಂದಿನ ಪಳಕ್ ಬಂದು ಬಾಯಿ ಏನೇನ್ ಮಾತಾಡ್ತಾವ, ಏನೇನ್ ಹಾಡ್ತಾವ, ಹಾಡುವಂಥದ್ದು ಪಿಂಟು ಮಾಸ್ತರ್ ಹೋಗ್ಲಿ, ಮಾತಾಡುವಂತ ಮಾತಿನೊಳಗೆ ಹೊತ್ತು ಹೊಂಡದ್ರೊಳಗೆ ಏನೇನು ಮಾತಾಡ್ತಾವ ಮಾತಾಡಿ ಅದಕ್ಕೆ ಹಿಡಿಯುವಂತ ಕೆಲಸ ಗಂಸ ಒಳಗೆ ರೇವಣಸಿದ್ದಂದ ಐತರ್ತಕ್ಕಂಥ ಮಾತನ್ನ ತಮ್ಮೆಲ್ಲರೂ ಕೂಡ ಹೇಳಿ ಇನ್ನೇನು ಹೆಚ್ಚಿಗೆ ಮಾತನಾಡಿ ದೈವಿಕ ನಾಲ್ಕೋಡಿ ಚಾರ್ ಹಾಡಿ ನಮ್ಮ ಆ ಶಾಂತವಾಗಿ ಚಾನ್ಸ್ ಹೋಗ್ತಾರೆ.
ಹೌದಾ? ಹೇಳಿ. ಹೌದು ಹೌದು ಹೌದು.